ಕಷ್ಟಗಳು ಪರಿಹಾರ ಆಗಲ್ಲ, ಯಾವುದೇ ದೇವ್ರ ಪೂಜೆ ಮಾಡಿದ್ರೂ ಆಗಲ್ಲ ಅಂದ್ಕೊಂಡಾಗ ಸ್ಕ್ರೀನ್ ಮೇಲೆ ಬರುವಂಥ ಫೋನ್ ನಂಬರಿಗೆ ಮಂಜುನಾಥ್ ಭಟ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರ ನಿಮ್ಮ ಕಷ್ಟಕ್ಕೆ ಪರಿಹಾರವನ್ನು, ಶಾಶ್ವತವಾದ ಪರಿಹಾರವನ್ನು ಕೊಡ್ತಾರೆ. ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡುವಂಥ ಎಲ್ಲ ತಾಯಂದಿರಿಗೂ ಶುಭಾಶಯಗಳು. ಅಮ್ಮ ಅಂದರೆ ಅದರಲ್ಲಿರೋ ಶಕ್ತಿನೇ ಬೇರೆ. ಅಮ್ಮ ಅಂದರೆ ಎಲ್ಲ ದೇವತೆಗಳು ಉಳಿತಾರೆ. ಮನೆಯಲ್ಲಿ ಇರುವಂಥ ಅಮ್ಮನನ್ನು, ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇವತ್ತು ಒಂದು ದಿನ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಲ್ಲ, ಇವತ್ತು ಅಮ್ಮನ ದಿನ ಇವತ್ತೆ ಅಂಥೇಳಿ ಅಮ್ಮನಿಗೆ ಸೀರೆ ತರೋದು, ಅಮ್ಮನಿಗೆ ತಿಂಡಿ ತರೋದು, ಅಮ್ಮನ ಪ್ರೀತಿಯಿಂದ ನೋಡ್ಕೊಳ್ಳೋದು, ಅದು ಒಂದೇ ದಿನಕ್ಕೆ ಸೀಮಿತ ಆಗಿರಬಾರ್ದು. ಪ್ರತಿದಿನ ಆ ಅಮ್ಮನನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಯಾಕಂದರೆ ಮುಕ್ಕೋಟಿ ದೇವತೆಗಳಿಗೂ ಮುಕ್ಕೋಟಿ ದೇವತೆಗಳು ಸರಿ ಸಮ ತಾಯಿ ಅಮ್ಮ. 9 ತಿಂಗಳು ನಮ್ಮನ್ನು ಹೊತ್ತು ಹೆತ್ತು ಸಾಕದಂಥ ನಮ್ಮ ತಾಯಿಗೆ ಇವತ್ತೊಂದು ದಿನ ಮನ್ನಣೆಯನ್ನು ಕೊಡುವಂಥದ್ದಲ್ಲ, ನಾವು ಯಾವತ್ತೂ ಕೊಡಬೇಕು. ಯಾವತ್ತೂ ಕೊಟ್ಟಾಗಲೇ ಅಲ್ಲಿ ಸಾರ್ಥಕತೆ ಇರೋದು. ಆ ತಾಯಿಯ ಆಶೀರ್ವಾದ ಕೊನೆಯ ತನಕನೂ ನಮ್ಮನ್ನು ರಕ್ಷಣೆ ಮಾಡೋದು. ಹಾಗಾಗಿ ಯಾರು ತಾಯಿಯನ್ನು ಕಡೆಗಣಿಸಬೇಡಿ, ತಂದೆ ಅಥವಾ ತಾಯಿ ಯಾರೇ ಆಗಿರಲಿ ಕಡೆಗಣಿಸಬೇಡಿ. ಆದಷ್ಟು ಪ್ರೀತಿಯನ್ನು ಕೊಡೋಣ ನಾವು. ಸ್ವಲ್ಪ ಜಾಸ್ತಿ ಪ್ರೀತಿ ಕೊಡೋಕ್ಕಾಗದೇ ಇದ್ದರೂ ಬೆಳಿಗ್ಗೆ ತಿಂಡಿ ತಿನ್ನುವಾಗ ತಿಂಡಿ ತಿಂದ್ಯಾ ಅಥವಾ ತಿಂಡಿ ತಿನ್ನೋಣ ಬಾ, ಮಧ್ಯಾಹ್ನ ಊಟ ಆಯಿತಾ, ನಿದ್ದೆ ಮಾಡು, ಟೈಮ್ ಆಯಿತು, ಇಷ್ಟು ಮಾತಾಡಿದ್ರೂ ಸಾಕು. ನಾನು ಏನನ್ನು ತಿಂತೀನಿ ಆವಾಗ ನನ್ನ ಅಮ್ಮನ ನೆನಪು ಮಾಡ್ಕೋಬೇಕು. ನಾನು ಏನು ಮನೇಲಿ ತಗೋತಾ ಇದ್ದೀನಿ ಅಷ್ಟೊತ್ತಿನ ನನ್ನ ಅಮ್ಮನ ನೆನಪು ಮಾಡ್ಕೋಬೇಕು, ಅಷ್ಟೇ ಸಾಕು. ಅದಕ್ಕಿಂತ ಜಾಸ್ತಿ ಈಗಿನ ಒಂದು ಟೆನ್ಷನ್ ವಾತಾವರಣದಲ್ಲಂತೂ ತಂದೆ ತಾಯಿಯನ್ನು ಹತ್ರನೇ ಇಟ್ಕೊಂಡು ಮಾತಾಡ್ಸ್ಕೊತಾ ಕೂತ್ಕೊಳ್ಳೋಕ್ಕಂತೂ ಯಾರಿಗೂ ಆಗಲ್ಲ. ಆದರೆ ಆ ಒಂದು ಹೊತ್ತಲ್ಲಿ ತಂದೆ ತಾಯಿಯನ್ನು ಆರಾಧಿಸೋದ್ರಿಂದ ಬಹುಶಃ ಅವ್ರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಮಗನನ್ನು ಆಶೀರ್ವಾದ ಮಾಡ್ತಾರೆ. ನೀವು ಒಮ್ಮೆ ನೋಡಿ, ತಂದೆ ತಾಯಿ ಅಥವಾ ತಂದೆ ಯಾರೇ ಆಗಲಿ, ನೀವು ಬಂದ ತಕ್ಷಣ ಅವರು ನಿಮ್ಮನ್ನು ಪ್ರೀತಿಯಿಂದ ಅವ್ರು ಮಾತಾಡಿಸಿ ಪ್ರೀತಿಯಿಂದ ನೋಡಿದರೆ ಅವ್ರು ನೀವು ಮರುದಿವಸ ಬರುವಾಗ ನಿಮ್ಮನ್ನು ದಾರಿ ಕಾಯ್ತಾ ಇರ್ತಾರೆ. ಯಾಕಂದರೆ ನನ್ನ ಮಗ ಬರ್ತಾ ಇದ್ದಾನೆ, ನನ್ನ ಮಗ ಬರ್ತಾ ಇದ್ದಾನೆ ಅಂತ. ನೀವೆಷ್ಟೇ ಕಷ್ಟ ಕೊಡಲಿ ತೊಂದರೆ ಇಲ್ಲ, ಆದರೆ ನನ್ನ ಮಗನಿಗೆ ನನ್ನ ಮಗಳಿಗೆ ಏನಾಗಬಾರ್ದು.
ಅವ್ರು ದೇವರೇ ಚೆನ್ನಾಗಿಟ್ಟಿರಪ್ಪ, ನನಗೆಷ್ಟೇ ಕಷ್ಟ ಕೊಡಪ್ಪ, ತೊಂದರೆ ಇಲ್ಲಪ್ಪ, ಆದರೆ ನನ್ನ ಮಕ್ಕಳನ್ನು ಕಾಪಾಡಪ್ಪ ಅಂತ ತಾಯಿ ಬೇಡ್ತಾಳೆ. ಅದನ್ನು ಬೇಡೋದು ತಾಯಿ ಮಾತ್ರ, ಮತ್ತು ಯಾರು ಕೇಳಲ್ಲ. ನಿಮ್ಮ ಬಂಧು ಬಳಗ, ನೀವು ಎಷ್ಟು ದುಡ್ಡು ಕೊಡಿ, ಎಷ್ಟು ಇದು ಮಾಡಿ, ಯಾರು ಕೇಳೋದಿಲ್ಲ. ಚೆನ್ನಾಗಿರಲಿ ಅಂತ ಕೇಳೋದು ಅಮ್ಮ ಮಾತ್ರ, ತಂದೆ ಅಥವಾ ತಾಯಿ ಮಾತ್ರ. ಅದರಲ್ಲೂ ತಾಯಿಯಂತೂ ಅಗ್ರಸ್ಥಾನ ಪಡೆದಿರ್ತಾಳೆ. ಹಾಗಾಗಿ ಆ ತಾಯಿಗೆ ಬಹುಶಃ ಇವತ್ತೊಂದು ದಿವಸ ಪ್ರೀತಿ ತೋರಿಸೋದು ಬೇಡ, ಯಾವತ್ತೂ ನಾವು ಪ್ರೀತಿ ತೋರಿಸೋಣ. ಅದರಿಂದ ನಮ್ಮ ರಾಯರು ಇಷ್ಟಪಡ್ತಾರೆ, ಆ ಪ್ರೀತಿನ ನಮ್ಮ ರಾಯರು ಇಷ್ಟಪಡ್ತಾರೆ. ಕೊನೆಗೆ ಜೊತೆಗೆ ನೋಡಿ, ಒಂದು ತಂದೆ ತಾಯಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ತಂದೆ ತಾಯಿ ಸೇವೆ ಮಾಡುವುದರಿಂದ ನಮಗೆಷ್ಟು ಪ್ರಾಮುಖ್ಯತೆ ಸಿಗುತ್ತೆ ಅನ್ನೋದನ್ನು ಒಂದು ಸಲ ಶಿವರಾತ್ರಿಯಲ್ಲಿ ಶಿವಪಾರ್ವತಿಯರೊಬ್ಬರು ಸಂಚಾರಕ್ಕೆ ಹೋಗ್ತಾ ಇದ್ರಂತೆ. ಪ್ರತಿಯೊಂದು ಶಿವಾಲಯ ನೋಡಬೇಕಿತ್ತು ಅವರಲ್ಲಿ. ಅಲ್ಲಿ ಅಭಿಷೇಕ ಎಷ್ಟು ನಡೀತೆ, ಎಷ್ಟು ಜನ ಭಕ್ತರು ಬರ್ತಾರೆ, ಎಷ್ಟು ಭಕ್ತಿಯಿಂದ ಮಾಡ್ತಾರೆ ಅಂತ. ಹಾಗೆ ಹೋಗ್ತಾ ಇರುವಾಗ ಪಾರ್ವತಿ ಒಂದು ಹಳೆಯದೊಂದು ಮನೆ ನೋಡ್ತಾಳೆ. ಆ ಮನೆಯಲ್ಲಿ ಒಬ್ಬ ಇದ್ದಾನೆ. ಆಗ ಏನು ಮಾಡ್ತಾಳೆ, ಇಡೀ ಇಡೀ ಊರೂರೋ ಹೋಗಿದೆ ನಿಮ್ಮ ದರ್ಶನಕ್ಕೆ, ನಿಮ್ಗೆ ಅಭಿಷೇಕ ಮಾಡಬೇಕು ಅಂತ ನೋಡಿ, ಆ ಮನೆಯಲ್ಲಿ ಮಾತ್ರ ಅವನೊಬ್ಬ ಅಲ್ಲೇ ಇದ್ದಾನೆ ಅಂದಾಗ ಆಗ ಶಿವನಿಗೆ ಗೊತ್ತಿದೆ ಯಾಕೆ ಇದ್ದಾನೆ ಅಂತ. ಆಗ ಏನು ಮಾಡ್ತಾಳೆ, ಇಲ್ಲ ಮಾರುವೇಷದಲ್ಲೇ ನಾವು ಹೋಗಲೇಬೇಕು ಅಲ್ಲಿಗೆ, ನಿಮ್ಮನ್ನು ಕಡೆಗಣಿಸಿದಾನೆ ಅವನು ಅಂದಾಗ ಅಲ್ಲಿ ಕರ್ಕೊಂಡು ಹೋದಾಗ ನೋಡ್ತಾರೆ, ಇಬ್ಬರೂ ತಂದೆ ತಾಯಿಗಳು ಆರೋಗ್ಯ ಕೆಟ್ಟು ಮಲಗಿದ್ರು ಹಾಸಿಗೆ ಮೇಲೆ. ಆಗ ಇವನು ತಂದೆ ತಾಯಿಯ ಪಾದವನ್ನು ತೊಳಿತಾ ಇದ್ದಾನೆ, ತಂದೆ ತಾಯಿಯ ಪಾದವನ್ನು ತೊಳಿತಾ ಇದ್ದಾನೆ. ಆಗ ಅವರಿಬ್ಬರು ಹೋಗಿ ಹೇಳ್ತಾರೆ, ಏನಪ್ಪ ಇವತ್ತು ಶಿವರಾತ್ರಿ ಅಲ್ವಾ, ಶಿವನಿಗೆ ಅಭಿಷೇಕ ಮಾಡ್ತಾರೆ, ಅವನಿಗೆ ಹಣ್ಣುಕಾಯಿ ಮಾಡ್ತಾರೆ, ಆರಾಧನೆ ಮಾಡ್ತಾರಪ್ಪ, ಅದರಿಂದ ಆಶೀರ್ವಾದ ತಗೋಬೇಕಲ್ವೇನಪ್ಪ ನೀನು, ನೀನಿಲ್ಲಿ ಏನಪ್ಪ ತಂದೆ ತಾಯಿ ಸೇವೆ ಮಾಡ್ತಾ ಇದ್ದೀಯ ಅಂದಾಗ ಆಗ ಅವನು ಹೇಳ್ತಾನೆ, ನಾನು ಅಲ್ಲಿಗೆ ಯಾಕೆ ಹೋಗಬೇಕು, ಈ ತಂದೆ ತಾಯಿಗಳೇ ನನಗೆ ಶಿವ ಪಾರ್ವತಿಯರು, ನಾನು ಏನೀಗ ಪಾದ ತೊಳಿತಾ ಇದ್ದೇನೆ, ನಾನು ಅವನಿಗೆ ಅಭಿಷೇಕ ಮಾಡಿದ ಹಾಗೆ, ಅದಕ್ಕಿಂತ ಹೆಚ್ಚಿನ ನನಗೆ ಯಾವುದೂ ಇಲ್ಲ. ಆ ನನ್ನ ತಂದೆ, ನನ್ನ ಶಿವ ಮತ್ತು ನನ್ನ ಪಾರ್ವತಿ ನನ್ನ ಅಲ್ಲಿಂದನೇ ಹಾರೈಸ್ತಾರೆ. ಇದೇ ನನಗೆ ಮುಕ್ಕೋಟಿ ದೇವತೆಗಳಿಗೂ ಹೆಚ್ಚಾದಂಥ ತಂದೆ ತಾಯಿಗಳಿವರು, ಇವರನ್ನು ಬಿಟ್ಟು ಯಾವ ಆಲಯ ಬೇಡ, ನನಗೆ ಇದೇ ಆಲಯ, ಇವರು ಮಲಗಿದಂಥ ಸ್ಥಳನೇ ನನಗೆ ಆಲಯ ಅಂತನಂತೆ. ಆಗ ಶಿವಪಾರ್ವತಿಯರಿಬ್ಬರು ಪ್ರತ್ಯಕ್ಷರಾಗಿ ಅವನನ್ನು ಆಶೀರ್ವಾದ ಮಾಡಿ ತಂದೆ ತಾಯಿಗೆ ಆರೋಗ್ಯ ಸರಿಯಾಗುವಂತೆ ಮಾಡಿ ಹೋಗ್ತಾರಂತೆ ಅವರು. ನೋಡಿ, ಅದಕ್ಕೆ ಹೇಳೋದು, ತಂದೆ ಅಥವಾ ತಾಯಿನ ನೀವು ಪ್ರೀತಿಯಿಂದ ನೋಡಿಕೊಂಡ್ರೆ ಸಾಕು, ದೇವರು ಒಲ್ದಂಗೆ. ಅನುಷ್ಠಾನಗಳು ಮಾಡಬೇಕು, ಪೂಜೆ ಮಾಡಬೇಕು ನಿಜ, ಆದರೆ ಆ ಆಶೀರ್ವಾದ ನಮಗೆ ಮೊದಲು ಸಿಗಬೇಕು. ನಾವಿಲ್ಲಿ ತಂದೆ ತಾಯಿ ಹತ್ರ ಸಿಟ್ಟು ಮಾಡಿಕೊಂಡು ನಾವು ಯಾವ ಅನುಷ್ಠಾನ ಮಾಡಿದ್ರೂ ನಮಗೆ ಪೂಜೆ ಫಲಿಸೋದಿಲ್ಲ. ಬದಲಿಗೆ ಆ ತಂದೆ ತಾಯಿಯಿಂದ ಹಾರೈಕೆ ಬರಬೇಕು. ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ, ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ, ಆ ಪೂಜೆಗೆ ಫಲ ಕೊಡಪ್ಪ, ನನ್ನ ಮಕ್ಕಳನ್ನು ಆಶೀರ್ವಾದ ಮಾಡಪ್ಪ ಅಂತ ಆ ತಾಯಿ ಹೇಳಿದಾಗ ಆ ತಾಯಿ ಮಾತು ಬೇಗ ಕೇಳ್ತಾರೆ. ಅದು ರಾಯರಿರ್ಬೋದು, ನಮ್ಮ ಕುಲದೇವರು ಇರ್ಬೋದು, ಯಾರೇ ಬೇಕಾರಿರ್ಬೋದು, ಅಂಥ ಕರುಣಾಮಯಿ ನಮ್ಮ ತಾಯಿ. ಹಾಗಾಗಿ ಆ ತಾಯಿಗೆ ಇವತ್ತೊಂದಿನ ಸೀಮಿತವಾಗಿರೋದು ಬೇಡ. ಎಲ್ಲ ದಿನವೂ ನಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟು ಪ್ರೀತಿಯನ್ನು ಕೊಡೋಣ. ಒಂದು ಎಲ್ಲ ದಿನ ನಮಗೆ ಪುರ್ಸೊತ್ತಿರೋದಿಲ್ಲ ನಿಜ. ತಾಯಿ ಜೊತೆ ತಂದೆ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕೂ ನಮ್ಗೆ ಪುರ್ಸೊತ್ತಿಲ್ಲ. ಎಷ್ಟೋ ಜನ ಬುತ್ತಿ ತೊಗೊಂಡು ಹೋಗ್ಬಿಡ್ತಾರೆ, ಎಷ್ಟೋ ಜನ ಮನೇಲಿ ಬಂದರೂ ಅವ್ರ ಟೈಮಿಗೆ ಬರೋಕ್ಕಾಗಲ್ಲ, ಏನಿಲ್ಲ. ಹಾಗಾಗಿ ಸಿಗುವಂಥ ಒಂದು ಅಥವಾ ಎರಡು ದಿನ ರಜಾ ದಿನಗಳಲ್ಲಿ ಆ ತಂದೆ ತಾಯಿ ಜೊತೆ ಕೂತ್ಕೊಂಡು ಊಟ ಮಾಡಿ, ತಿಂಡಿ ತಿನ್ನಿ, ಒಂದು ನಾಲ್ಕು ಮಾತಾಡಿ, TV ನೋಡಿ, ಅವ್ರಿಗೊಂಥರ ಖುಷಿ ಕೊಡಿಸಿ. ಹಾಗಾಗಿ ಆ ತಾಯಿಯನ್ನು, ಆ ತಾಯಿ ಯಾವತ್ತೂ ಬೇಕು, ಪ್ರತಿಯೊಬ್ಬರಿಗೂ ತಾಯಿ ಬೇಕು. ಹಾಗಾಗಿ ಆ ತಾಯಿಯನ್ನು ನಾವೆಲ್ಲರೂ ಕೊಂಡಾಡೋಣ, ಅವಳಿಗೆ ಪ್ರೀತಿಯನ್ನು ಕೊಟ್ಟು ಅವಳಿಂದ ನಾವು ಆಶೀರ್ವಾದವನ್ನು ಪಡೆಯೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.